ಮಾರ್ನಿಂಗ್ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ರಿಗೂ ಶುಭವನ್ನೇ ತರಲಿ ಅಂತ ಹಾರೈಸ್ತೀನಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಮೀನ್ಸ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಂಗೋಲಿಯಿಂದ ಶುರು ಮಾಡೋಣ. ಅಗೇನ್ ಮತ್ತೆ ಮತ್ತೆ ಹೇಳ್ತೀನಿ, ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತೆ ಸಿಗ್ತೀನಿ. ಊರಿಗೆ ಬೇರೆ ಹೋಗಬೇಕು. ನೆಕ್ಸ್ಟ್ ನೋಡೋಣ ಏನೇನಾಗುತ್ತೆ, ವ್ಲಾಗಲ್ಲಿ ಹಂಚ್ಕೊಳ್ತೀನಿ. See you. ರಚನಾ ಹಾಕಿರೋ ರಂಗೋಲಿ ಇದು, ಚೆನ್ನಾಗಿದೆ ರಚ್ಚು. ನೆಕ್ಸ್ಟ್ ಮನೇಲಿ ಹಾಕಿರೋ ರಂಗೋಲಿ ಇದು, ಭಾವನಾ. ಹಾಯ್ ಎಲ್ರಿಗೂ, welcome back to my channel Pavithra Kannadathi. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನೋಡಿ, ಅಮ್ಮ ಮನೆಗೆ ಬಂದೆ, ಅಮ್ಮ ಎಲ್ಲ ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ಸೊ ಒಳಗೋಗೋಣ. ಇದು ಹ್ಯಾಟ್ ನೋಡಿ, ಎಷ್ಟು ವರ್ಷ ಆಯ್ತು ಗೊತ್ತಾ ತೊಗೊಂಡು? ಸುಮಾರು ಟೆನ್ ಇಯರ್ಸ್ ಮೇಲೆ ಆಯಿತು ಅನಿಸುತ್ತೆ. ಕಾಲೇಜ್ಗೆ ಹೋಗುವಾಗ ತೊಗೊಂಡಿದ್ದು ಡ್ಯಾನ್ಸ್ಗೆ ಅಂತ, ಮುಕ್ಕಾಬಲ್ಲ ಡ್ಯಾನ್ಸ್ಗೆ. ಬಿಸಿಲಲ್ವಾ, ಸೊ ಹಾಕ್ಕೊಂಡು ಬಂದೆ. ಸರಿ ಬನ್ನಿ ಒಳಗೆ ಹೋಗೋಣ. ನೋಡಿ ಅಮ್ಮ ಹಾಕಿರೋ ಅಂಥ rangoli, wow, she is always best ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಎಳೆ ರಂಗೋಲಿ. ರಂಗೋಲಿನೇ ಯಾಕೆ ಫೋಕಸ್ ಮಾಡ್ತೀನಿ ಅಂದರೆ ಆಲ್ಮೋಸ್ಟ್ ನಂಗೆ ತುಂಬ ಇಷ್ಟ ರಂಗೋಲಿಗಳು. ಸೊ ಅದಕ್ಕೆ ನೋಡಿ ಮಾವು ಬೇವೆಲ್ಲ ಸಿಗಿಸಿ ಅನಂತರ ತೋರಣ ಎಲ್ಲ ಕಟ್ಟಿ, ಅವಾಗ ನಮ್ಮ ತಾತ ಕಟ್ತಾಯಿದ್ರು ಇದ್ದಾಗ. ಸೊ ನಮ್ಮ ತಾತ ಹೋದ್ಮೇಲೆ ಅಪ್ಪ ಕಟ್ಟಿದ್ದಾರೆ. ಏನ್ರಿ ಅದು?
ಮಾಲ.
ಎಂತ ಮಾಜನಾ? ಓಕೆ. ನೋಡಿ ಏನು ಮಾಡ್ತಿದ್ದಾರೆ, ಮಲ್ಕೊಂಡಿದ್ದಾಳೆ ಇವಳು. ಮಿಂಚು ನೋಡಿ ಓಡಿ ಓಡಿ ಹೋಗ್ತಿದ್ದಾನೆ. ನೋಡಿ ಇವಾಗ ಎದ್ದಿದ್ದಾಳೆ ಶರ್ಮಿ. ಏನ್ ತಿಂತಾರದಮ್ಮು? ಆ
ವಾಟರ್ ಮಿಲನ್.
ವಾಟರ್ ಮೆಲನ್ ಅಂದ್ಯಾ? ನಂಗೆ ಮಟನ್ ಅಂದಂಗೆ ಕೇಳಿಸ್ತು. ಏನು ಮಾಡ್ತಿದ್ಯಾ? ಜ್ಯೂಸ್ ಮಾಡ್ತಿದ್ಯಾ? ಓಕೆ.
ಸತೀಶ್ ನೋಡಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕುಂತಿದ್ದಾರೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಆ್ಯಸ್ ಯೂಶುವಲ್, ನಮ್ಮಮ್ಮನ ದೇವಸ್ಥಾನಕ್ಕೆ, ಮಾರಮ್ಮ. ಒಬ್ಬಟ್ಟು ವಾವ್, ಸಕ್ಕ ಸಾಫ್ಟಾಗಿ ಬಂದಿದೆ ಗೊತ್ತಾ? ಇಷ್ಟಾಗಲಿ ಅಮ್ಮ ಮಾಡೋದಲ್ವ, ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈ ರೀತಿ ಒಬ್ಬಟ್ಟು ಬೇಕಂತಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕ್ತೀನಿ, ಸೊ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಓಕೆ, ಕಾಯಿ ಹಾಲು ಅಂದರೆ ಒಬ್ಬಟ್ಟಿಗೆ ನಾವು ಆ್ಯಸ್ ಯೂಶ್ವಲಿ ಯೂಸ್ ಮಾಡ್ತೀವಿ. ಇದನ್ನು ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ, ಸೊ ಚೆಕ್ ಮಾಡ್ಕೋಬೋದು. ಅನಂತರ ರೈಸು, ನಮ್ಮದೆಲ್ಲ ಊಟ ಆಯಿತು ಆಲ್ರೆಡಿ. ರಸಮ್ಮು ಅಂದರೆ ಒಬ್ಬಟ್ಟು ರಸ, ಸಾಂಬಾರು ಮಾಡಿಲ್ಲ, ಸೊ ರಸ. ಅನಂತರ ಕಡಲೆಗೊಜ್ಜು, ಇದನ್ನು ಸಹ ಅಪ್ಲೋಡ್ ಮಾಡ್ತೀನಿ ಅಮ್ಮ ಕೈಲಿ ಮಾಡಿಸ್ಬಿಟ್ಟು ಯಾವಾಗಾದರೂ. ಸಖತ್ತಾಗಿ ಮಾಡ್ತಾರೆ ಅಮ್ಮ. ಬೇವು ಬೆಲ್ಲ. ಯಾಕೆ ಹಿಂಗೆ ಆಡ್ತಿದ್ಯಾ ಮಿಂಚು ನೀನು? ಎಲ್ಲರೂ ಹೊಸ್ತಡ್ಕಿಗೆ ಬ್ಯುಸಿ. ಇವಳು ಮಾನು ಗೊತ್ತಿರುತ್ತೆ, ನಮ್ಮ ಅಣ್ಣನ ಮಗಳು. ಅವಳು ಕೂಡ ನಮ್ಮ ಅಣ್ಣನ ಮಗಳು ಬೂಮು. ಬೂಮು ತಿಂಡಿ ತಿಂದ್ಯಾ? ಇವನು ಯಾರು ಗೊತ್ತಿರುತ್ತೆ ನಿಮಗೆ? ಇವಾಗ ಎದ್ದೊಳ್ತಾವಳೆ ಅಮ್ಮು. ಹಾಗೆ ಬನ್ನಿ ಒಳಗೆ ಹೋಗೋಣ. ನೋಡಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇದು ಬಿರಿಯಾನಿಗೆ ಸಾಂಬಾರಿಗೆಲ್ಲ ಆಲ್ಮೋಸ್ಟ್ ರೆಡಿ ಆಗ್ತಾಯಿದೆ. ಸೊ ಬಿರಿಯಾನಿಗೆ ಮಾತ್ರ ಇಲ್ಲಿ ರೆಡಿ ಮಾಡ್ಕೊತಿದ್ದೀನಿ ನಾನು. ಇಲ್ಲಿ ನೋಡಿ ಮಟನ್ಗೆಲ್ಲ ರೆಡಿ ಆಗ್ತಾಯಿದೆ.
ಹಾಂ, ಏ ಟೈಮ್ ಆಯ್ತು ಕಣಲ್ಲಿ, ಅದಕ್ಕೆ ಬೇಗ ಬಂದು ಹೇಳ್ತೀನಿ ನೋಡು.
ಇದು ಅಯ್ಯ ಏನಿದು ಕೊಬ್ಬ? ಓಕೆ, ಇದು ಬಿರಿಯಾನಿಗೆ ಅಂತ ಎತ್ತಿಟ್ಬಿಟ್ಟಿದ್ದೀವಿ. ಆನಂತರ ಅಲ್ಲಿ ಸ್ವಲ್ಪ ಬೇಯ್ತಾ ಇದೆ. ಹಾಗೆ ಮಸಾಲೆಗಳು ರೆಡಿ ಮಾಡ್ಕೊತಾ ಇರೋದು.
ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ನೆಕ್ಸ್ಟು ಸಾಂಬಾರು ಮಾಡ್ಕೊಳ್ಳೋದಷ್ಟೆ. ಸ್ವಲ್ಪ ಇದೆ ನೋಡಿ ಮಟನ್. ಇದೇನು ಸಾಂಬಾರ್ಗಪ್ಪ?
ಇಕ್ಕೋ. ಹಾಂ.
ಇದು ಸಾಂಬಾರ್ಗೆ, ಇದು ಬಿರಿಯಾನಿಗೆ. ಹುರಿದ್ಬೇಡ, ಸ್ವಲ್ಪ ಬೇಯ್ತಾ ಇದೆ. Total six K Gs mutton.
ಈ ಮಸಾಲೆ ಬೇಕಾ ಇದಕ್ಕೆ? ಮಸಾಲೆ ಬೇಕಾ ಇದಕ್ಕೆ?
Mutton sambar,
ಏ ಮುದ್ದೆ ಹಾಕ್ಬಿಡೋಣ. ಹ್ಮ್.
ಹ್ಞೂ ಮಟನ್ ಸಾಂಬಾರು, ಬೋಟಿಗೊಜ್ಜು, ಮುದ್ದೆ, ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ, ಒಂದೊಳ್ಳೆ ಕಾಂಬಿನೇಷನು. ಇವಾಗ ಇನ್ನೂ ಬಿರಿಯಾನಿ ಮಾಡಿಲ್ಲ, ಮಾಡಿಬಿಟ್ಟು ತೋರಿಸ್ತೀನಿ ಬಿರಿಯಾನಿ ಹೇಗೆ ಮಾಡೋದು ಅಂತ. ಮಟನ್ ಬಿರಿಯಾನಿ ಈ ವರ್ಷನೂ ತೋರಿಸ್ತೀನಿ, ಸಖತ್ತಾಗಿರತ್ತೆ. ಓಕೆ, ಬೋಟಿಗೊಜ್ಜು ನೋಡ್ರಿ ಸಕ್ಕತ್ತಾಗಿ ಮಾಡಿದಾರಪ್ಪ.
ತೊಳೆದು ಬಟ್ಲಲ್ಲಿ ಇನ್ನೊಂದು
ಸಾಂಬಾರು ಅಷ್ಟೇ ಚೆನ್ನಾಗಿ ಬಂದಿದೆ, ನನಗಂತೂ ತುಂಬಾ ಇಷ್ಟ ಆಯಿತು.
ತೊಳೆದ್ಯಾ? ತೊಳೆದು ಸ್ವಲ್ಪ ಮಾಡ್ತೀನಿ.
ವಾವ್. ಬಿರಿಯಾನಿ ರೆಸಿಪಿ ಬೇಕಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನಷ್ಟು ವ್ಲಾಗು ಮತ್ತು ರೆಸಿಪೀಸೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾಯಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.